ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಶಿವಾನಂದ್ ಬಳ್ಳೂರ್. ಎಲ್ಲರೂ ವಿಡಿಯೋ ಮಾಡಿ ತಮ್ಮ 5 ವರ್ಷದ ಅನುಭವ ತಿಳಿಸಿ ಎಂದು ಕೇಳಿಕೊಳ್ಳುತ್ತಿದ್ದಾರೆ. 5 ವರ್ಷದಲ್ಲಿ ನಾನು ಆರೋಗ್ಯ ಸಮಸ್ಯೆ ತುಂಬ ಅನುಭವಿಸಿದ್ದೇನೆ. 2019ರಿಂದ ನಾನು ಭಗವದ್ಗೀತೆಯ ಶ್ಲೋಕದಿಂದ ಪ್ರೇರಿತನಾಗಿ ಎಲ್ಲ ತರಕಾರಿ ಹಸಿಯಾಗಿ, ಹಣ್ಣುಗಳನ್ನು ಹಸಿಯಾಗಿ ತಿನ್ನುತ್ತಾ ಬೇಯಿಸಿದ ಆಹಾರವನ್ನು ತ್ಯಾಗ ಮಾಡಿದೆ. ಆನಂತರ ನನಗೆ ಆದಂತಹ ಅದ್ಭುತ ಲಾಭಗಳು, ಮಿರಾಕಿಲ್. ನನಗೆ ಸ್ವತಃ ಥೈರಾಯ್ಡ್, ಬ್ಲಡ್ ಪ್ರೆಷರ್, ಆಮೇಲೆ ಹೈ BP, kidney stone ಸಮಸ್ಯೆಗಳು ಇದ್ದವು. ಎಲ್ಲವೂ ನನಗೆ ಹಂತ ಹಂತವಾಗಿ ಕಡಿಮೆಯಾಗುತ್ತಾ ಈಗ ಉತ್ತಮ ಆರೋಗ್ಯದಿಂದ ಇದ್ದೇನೆ. ಇದರ ಲಾಭಗಳು ಹೇಳಬೇಕೆಂದರೆ ತಮಗೆ ಬೇಯಿಸಿದ ಆಹಾರದಿಂದ ಆಲಸ್ಯ ಬರುತ್ತದೆ. ಇದರಿಂದ ಎನಿ ಟೈಮ್ ಎನರ್ಜೆಟಿಕ್ ಹಾಗೂ ಅಲರ್ಟ್ನೆಸ್, ಆ್ಯಕ್ಟಿವ್ ಇರುತ್ತೇವೆ. ಯಾವುದೇ ರೋಗವಿದ್ದರೂ ಅದು ದೇಹದಿಂದ ಹೋಗುತ್ತದೆ, ಮತ್ತು ಯಾವುದೇ ರೋಗ ಬರುವುದಿಲ್ಲ. ಎಲ್ಲರೂ ಅಳವಡಿಸಿಕೊಳ್ಳಬಹುದು, ದೊಡ್ಡ ವಿಷಯವಿಲ್ಲ. 50, 60, 70% ನೀವು ಹಸಿಯಾಗಿ ತರಕಾರಿ ತಿನ್ನುತ್ತಾ ರೂಢಿ ಮಾಡಿಕೊಂಡು 100%ವರೆಗೂ ಅದನ್ನು ಒಯ್ದು ಮುಟ್ಟಿಸಿ ತಾವು ಉತ್ತಮ ಆರೋಗ್ಯವನ್ನು ಪಡೆಯಬಹುದು. ಎಲ್ಲ ರೋಗಗಳು ರಾಮಬಾಣ ಸಂಜೀವಿನಿಯಾಗಿ ಕಾರ್ಯ ಮಾಡುತ್ತಿದೆ ಈ ಆಹಾರ. ಎಲ್ಲರೂ ಕೇಳುತ್ತಿದ್ದಾರೆ, ದೇಶ ವಿದೇಶಗಳಲ್ಲಿ ಹೇಗೆ ವೈರಲ್ ಆಯಿತು ಎಂದು. ನಮ್ಮದು ವರ್ಲ್ಡ್ ಗ್ರೂಪ್ ಇದೆ, ಅದರಲ್ಲಿ 37 ದೇಶದವರು ಗ್ರೂಪ್ನಲ್ಲಿ ಇದ್ದಾರೆ. ನಾನು ಒಂದು ದಿನ ಜೂಮ್ ಮೀಟಿಂಗ್ನಲ್ಲಿ ಸ್ಪೀಚ್ ಮಾಡಿದೆ, ನನ್ನ ಅನುಭವ. ಅಂದಿನಿಂದ ಎಲ್ಲರೂ ನನ್ನ ನಂಬರ್ ತೆಗೆದುಕೊಂಡು ಇಂದು ನನ್ನ ಅನುಭವ ಹಾಗೂ ಎಲ್ಲ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಪಡೆಯುತ್ತಿದ್ದಾರೆ. Italy, Australia, South Africa, Canada, USA, America, ಆಸ್ಟ್ರೇಲಿಯಾದಿಂದ ಕರೆ ಮಾಡುತ್ತಿದ್ದಾರೆ. ಎಲ್ಲರೂ ಅಲ್ಲಿಯೂ ಸಹ ಈ ಆಹಾರ ಪದ್ಧತಿ ಅಳವಡಿಸಿಕೊಂಡು ಎಲ್ಲರ ಮನೆ ಈಗ ಒಂದನೇ ಮನೆ ಅವರ ಸ್ವಂತ ಮನೆ ಆದರೆ ಎರಡನೇ ಮನೆ ಆಸ್ಪತ್ರೆ ಆಗಿಬಿಟ್ಟಿದೆ. ಆದ ಕಾರಣದಿಂದ ಈ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಂಡರೆ ಆಜೀವನ ಪರ್ಯಂತ ಆರೋಗ್ಯವಾಗಿರಬಹುದು ಎಂದು ನನ್ನ ಸ್ವಂತ ಅನುಭವ ಹಾಗೂ ನೂರಾರು ಜನರ ಮೇಲೆ ಪ್ರಯೋಗ ಮಾಡಿ ಇಂದು ಅದು ತಮ್ಮ ಎಲ್ಲರ ಮುಂದೆ ರಿಸಲ್ಟ್ ಒಂದು ಮಿರಾಕಲ್ ರಿಸಲ್ಟಾಗಿ ಹೊರಬಂದಿದೆ. ಲಕ್ಷಗಟ್ಟಲೆ ಹಣ ಸುರಿದು ಆಜೀವನ ಪರ್ಯಂತ ಔಷಧಿ ತೆಗೆದುಕೊಳ್ಳುವುದರಲ್ಲಿ ಯಾವುದೇ ಲಾಭವಿಲ್ಲ. ಈ ರೀತಿ ನೀವು ಪ್ರಕೃತಿಯ ಮಾತೆಯ ನೇರವಾದ ಆಹಾರಗಳನ್ನು ಸೇವಿಸಿ ಎಲ್ಲ ರೋಗದಿಂದ ಮುಕ್ತಿಯಾಗಿ ಎಂದು ಹೇಳುತ್ತೇನೆ. ನಮಸ್ಕಾರ.